ಶುಭೋದಯ, ನಮಸ್ಕಾರ. Welcome to Yoyo Kannada.
Bihar ವಿಧಾನಸಭಾ ಚುನಾವಣೆಯ ಫಲಿತಾಂಶ. ಈ ಭರ್ಜರಿ ವಿಜಯದ ಹಿಂದೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ಐದು ಸೂತ್ರಗಳು ಕಾರಣವಾಗಿವೆ ಎಂದು ವಿಶ್ಲೇಷಣೆ ನಡೆಸಲಾಗ್ತಾ ಇದೆ. ಬಡವರಿಗೆ ಉಚಿತ ವಿದ್ಯುತ್ನಿಂದ ಹಿಡಿದು ವೃದ್ಧಾಪ್ಯ ಪಿಂಚಣಿಯಂತಹ ನಿರ್ಧಾರಗಳು ಇಂಡಿಯಾ ಮೈತ್ರಿಕೂಟದ ಎಲ್ಲಾ ಟೀಕೆಗಳಿಗೆ ತಿರುಗುಬಾಣವಾದವು. ಹಾಗಿದ್ರೆ ಎನ್ಡಿಎ ಜಯಕ್ಕೆ ಕಾರಣವಾದ ಐದು ಪ್ರಬಲ ಅಸ್ತ್ರಗಳೇನು ಎನ್ನುವುದನ್ನ ನೋಡೋಣ ಬನ್ನಿ. ಎಸ್, ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರು ಇನ್ನೇ ಕೆಲವೇ ಗಂಟೆಗಳಲ್ಲಿ ಉತ್ತಮ ಆಡಳಿತ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರುತ್ತದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಎನ್ಡಿಎ ಸರ್ಕಾರ ಜಾರಿಗೆ ತಂದ ಜನಪರ ಯೋಜನೆಗಳು. ಮೊದಲನೆಯದ್ದು ಉಚಿತ ವಿದ್ಯುತ್ ಯೋಜನೆ. ಬಿಹಾರದಲ್ಲಿ ಎಲ್ಲಾ ಗೃಹ ಬಳಕೆದಾರರಿಗೆ ನೂರ ಇಪ್ಪತ್ತೈದು ಯೂನಿಟ್ಗಳವರೆಗೆ ಉಚಿತ ವಿದ್ಯುತ್ ನೀಡಲಾಗಿದೆ. ವಿದ್ಯುತ್ ಬಿಲ್ ಪಾವತಿಸಲು ಕಷ್ಟಪಡುತ್ತಿದ್ದ ಹಳ್ಳಿಯ ಜನರಿಗೆ ಇದು ವರದಾನವಾಯಿತು. ಇನ್ನು ಎರಡನೇದ್ದು ಎರಡನೇದ್ದು ವೃದ್ಧಾಪ್ಯ ಪಿಂಚಣಿಯ ಹೆಚ್ಚಳ. ಸುಮಾರು ಒಂದು ಪಾಯಿಂಟ್ ಎರಡು ಕೋಟಿ ಹಿರಿಯ ನಾಗರಿಕರಿಗೆ ಪಿಂಚಣಿಯನ್ನ ನಾಲ್ಕು ನೂರು ರೂಪಾಯಿಗಳಿಂದ ಒಂದು ಸಾವಿರದ ನೂರು ರೂಪಾಯಿಗಳಿಗೆ ಏರಿಸಲಾಗಿದೆ. ಎನ್ಡಿಎ ಗೆಲುವಿಗೆ ಪ್ರಮುಖ ಕಾರಣರಾದವರು ಮಹಿಳಾ ಮತದಾರರು. ನಿತೀಶ್ ಕುಮಾರ್ ಅವರ ರಾಜ್ಯದ ಒಂದು ಪಾಯಿಂಟ್ ಮೂರು ಕೋಟಿ ಮಹಿಳೆಯರಿಗೆ ಹತ್ತು ಸಾವಿರ ರೂಪಾಯಿಗಳ ಯೋಜನೆಯನ್ನ ಜಾರಿಗೆ ತಂದಿದ್ರು. ಪ್ರಧಾನಿ ಮೋದಿ ಅವರು ಸಹ ತಮ್ಮ ಪ್ರಚಾರದಲ್ಲಿ ಈ ಯೋಜನೆಯನ್ನ ಪ್ರಮುಖವಾಗಿ ಬಿಂಬಿಸಿದ್ರು. ಇದರಿಂದ ಮತದಾನದ ವೇಳೆ ಗರಿಷ್ಠ ಸಂಖ್ಯೆಯಲ್ಲಿ ಅಂದ್ರೆ ಶೇಕಡಾ ಎಪ್ಪತ್ತೊಂದಕ್ಕಿಂತ ಹೆಚ್ಚು ಮಹಿಳೆಯರು ಮತದಾನ ಮಾಡಿದ್ರು. ಈ ಯೋಜನೆಗಳು ಜನರ ಬ್ಯಾಂಕ್ ಖಾತೆಗೆ ಈಗಾಗಲೇ ತಲುಪಿದವು. ಇನ್ನು ವಿರೋಧ ಪಕ್ಷಗಳ ತಪ್ಪುಗಳೇ ಎನ್ಡಿಎಗೆ ವರವಾದವು. ಪ್ರತಿಪಕ್ಷಗಳು ನಿತೀಶ್ ಕುಮಾರ್ ಕಳೆದ ಎರಡು ದಶಕಗಳಲ್ಲಿ ನಿರುದ್ಯೋಗವನ್ನು ನಿವಾರಣೆ ಮಾಡಿಲ್ಲ ಎಂದು ಟೀಕಿಸಲು ಪ್ರಾರಂಭಿಸಿದರು. ಆದರೆ ಉಚಿತ ವಿದ್ಯುತ್ ಮತ್ತು ಹತ್ತು ಸಾವಿರ ರೂಪಾಯಿ ನೆರವಿನಂತಹ ಯೋಜನೆಗಳ ಮುಂದೆ ವಿರೋಧ ಪಕ್ಷಗಳ ಮತದಾರರನ್ನು ಆಕರ್ಷಿಸಲು ಸಾಧ್ಯವಾಗಲಿಲ್ಲ. ಮತ್ತೊಂದು ದೊಡ್ಡ ತಪ್ಪು ಏನಂದ್ರೆ ಮಹಾಗಠಬಂಧನ್ ನಾಯಕರು ಮತದಾರರ ಪಟ್ಟಿಯ ವಿಶೇಷ ಪರಿಷ್ಕರಣೆ ಎಸ್ಐಆರ್ ದೊಡ್ಡ ಸಮಸ್ಯೆ ಎಂದು ಬಿಂಬಿಸಲು ಪ್ರಯತ್ನಿಸಿದರು. ಆದರೆ ಚುನಾವಣೆಯ ವೇಳೆ ಇದು ತನ್ನ ಪ್ರಸ್ತುತತೆಯನ್ನ ಕಳೆದುಕೊಂಡಿತು. ಕಳೆದ ಎರಡ್ ಸಾವಿರದ ಇಪ್ಪತ್ತರ ಚುನಾವಣೆಯ ಫಲಿತಾಂಶದಲ್ಲಿ ಆದ ವಿಫಲತೆಯನ್ನು ಗಮನಿಸಿ ನಿತೀಶ್ ಕುಮಾರ್ ಅವರು ಈ ಬಾರಿ ತಮ್ಮ ಕಾರ್ಯತಂತ್ರವನ್ನ ಸುಧಾರಿಸಿಕೊಂಡಿದ್ರು. ಎರಡ್ ಸಾವಿರದ ಐದರ ನಂತರ ಅತ್ಯಂತ ಕಳಪೆ ಪ್ರದರ್ಶನ ನೀಡಿದ್ದ ಜೆಡಿಯು ಕಳೆದ ಬಾರಿ ನೂರ ಹದಿನೈದು ಸ್ಥಾನಗಳಲ್ಲಿ ಕೇವಲ ನಲವತ್ಮೂರು ಸ್ಥಾನಗಳನ್ನು ಗೆದ್ದಿತ್ತು. ಆದರೆ ಈ ಬಾರಿ ಕೇವಲ ನೂರ ಒಂದು ಸ್ಥಾನಗಳಲ್ಲಿ ಸ್ಪರ್ಧಿಸಿದ್ರು. ಅರ್ಧಕ್ಕಿಂತ ಹೆಚ್ಚು ಸ್ಥಾನಗಳಲ್ಲಿ ಗೆಲುವು ಸಾಧಿಸುವ ಮೂಲಕ ನಿತೀಶ್ ಕುಮಾರ್ ಯಶಸ್ವಿಯಾಗಿದ್ದಾರೆ. ಒಟ್ಟಿನಲ್ಲಿ ಐದು ಪ್ರಬಲ ಯೋಜನೆಗಳು ಮತ್ತು ವಿರೋಧ ಪಕ್ಷಗಳ ತಪ್ಪುಗಳೇ ಬಿಹಾರದಲ್ಲಿ ಎನ್ಡಿಎ ಮೈತ್ರಿಕೂಟವನ್ನ ಮತ್ತೆ ಅಧಿಕಾರಕ್ಕೆ ತಂದಿವೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.